ಒಂದ್ ನಿಮಿಷ ರಾಮ ಇದು ಇದು Karnataka ಇದು Karnataka madam
One second. You have not given me employment. You have okay. So this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first Kannada first madam Kannada first ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು Kannada ಮಾತಾಡ್ಬೇಕಲ್ಲ madam Kannada madam madam ಇದು Karnataka ಇದು Karnataka.
This is India. I will not. I will not speak Kannada. I will not speak Kannada for sure. Eh, No. Hindi. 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 You just talk to my SBI. You just talk to my SBI chairman.
Madam chairman ಮಾತಾಡಂಗಿಲ್ಲ ಇದು ಆರ್ ಬಿ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir ದಯವಿಟ್ಟು ಮಾತಾಡ್ಬೇಡಿ ಮೇಡಮ್ ಒಂದ್ ನಿಮಿಷ ಆ?
I will not speak Kannada. ಸರ್ ನಮ್ ಜೊತೆಲಿ ಅವ್ರು I will not speak Kannada.
ಕನ್ನಡನೇ ಬರಲ್ವಾ
I will not speak Kannada.
account ಎಲ್ಲಿದೆ ಹೋಗ್ಲಿ ಇಲ್ಲಿದ್ಯಾ ಈ
ಹ್ಮ್ ಇರಿ ಇರಿ ಸರ್ ಮಾತಾಡಿ ಮೇಡಮ್ ನೀವು ಮಾತಾಡಲ್ಲ ಮೇಡಮ್ Super ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ ಇದು ಕರ್ನ ಇದು SBI bank ಚಂದಾಪುರದಲ್ಲಿರುವ S B I Surya city back side
I will not speak. I don't know.
mobile mobile ಜೇಬಲ್ಲಿ ಆನ್ ಮಾಡ್ಕೊಂಡು.
ಅಲ್ಲಿ ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ ಕನ್ನಡ ವ್ಯಕ್ತಿಗಳು ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು SBI ಬ್ಯಾಂಕ್ಗೆ ನಾವು ಬುದ್ಧಿ ಕೆಲಸನ ಆಯ್ತು ನೋಡೋಣ ಪ್ಲೀಸ್ ನೀವು ಎಂಟ್ರಿ ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್ ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಆಯ್ತು ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ Kannada ಮಾತಾಡೋದೇ ಇಲ್ಲ ಓಹೋ ಸೂಪರ್ ಮೇಡಮ್ ಸೂಪರ್ ನೋಡಿ ವೀಕ್ಷಕರೇ ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ ಬಿಡಿ ಸೂಪರ್ ಕನ್ನಡ.
Okay, okay, fine. Okay, I don't know. I will never speak Kannada.